ಪಂಚಮಹಾಭೂತಗಳ ಆದಿಯಾಗಿ ಎಲ್ಲ ಜೀವಕೋಟಿಗಳಿಗೆ ಅನ್ನ ನೀಡುವಂಥ ಶಕ್ತಿ ಯಾರಿಗಾದ್ರೂ ಇದ್ರ ಅದು ಒಕ್ಕಲಿಗರಿಗೆ ಮಾತ್ರ ಅದ ವಿನಃ ಮತ್ತಾರಿಗೂ ಸಹಿತ ಇಲ್ಲ ಅಂತ ಎಲ್ಲ ಕಡೆಯೂ ಸಹಿತ ಅಪ್ಪುಗಳು ಹೇಳ್ತಾ ಇದ್ರು. ತಮ್ಮೆಲ್ಲರಿಗೂ ಗೊತ್ತದ, ಯಾವನೋ ಒಬ್ಬ ವಿದೇಶ ವ್ಯಕ್ತಿ ಭಾರತ ದೇಶಕ್ಕೆ ಬಂದಂತ. ಬಂದ ಬಳಿಕ ಸುಮ್ಮನೆ ಬಹಳ ನಡೆದು ಆಯಾಸ ಆಗಿತ್ತು. ಒಬ್ಬ ರೈತ ಹೊಲದೊಳಗೆ ಇದ್ದ, ನೆರಳು ನೋಡಿ ಬಂದು ತನ್ನ ಗಿಡದ ಅರಣಿ ಮ್ಯಾಲ ಬಂದು ಕುಂತಂತ. ಕುಂತಾಗ ಯಾರೋ ಒಬ್ಬರು ದೂರದಿಂದ ಅತಿಥಿಗಳು ಬಂದಾರ ಅಂತ ತಿಳ್ಕೊಂಡು ಹೊಲದೊಳಗೆ ಬೆಳೆದಿರ್ತಕ್ಕಂತಹ ಒಂದಿಷ್ಟು ಹಣ್ಣುಗಳನ್ನು ತೆಗೆದುಕೊಂಡು, ಪೇರುಕಾಯಿನೋ ಸೀತಾಫಲಕಾಯಿನೋ ಅವು ಇವು ಹಣ್ಣುಗಳ ಎಲ್ಲವನ್ನು ತೆಗೆದುಕೊಂಡು, ಸೌಂತಿನಕಾಯಿ ಗಜರಿಕಾಯಿ ಎಲ್ಲವನ್ನು ಬುಟ್ಟಿ ಒಳಗೆ ತುಂಬಿಕೊಂಡು, ಅತಿಥಿಗಳು ಬಂದಾರ ನಮ್ಮ ಹೊಲತ್ತನ ಅಂತ ತಿಳ್ಕೊಂಡು ಗಿಡದ ನೆರಳಿಗೆ ತಂದಿಟ್ಟು, ಮನೆಯೊಳಗ ತಾಯಿ ಹೆಂಡತಿ ಕಟ್ಟದಿರ್ತಕ್ಕಂಥ ಒಂದು ಗ್ಲಾಸ್ ಮಜ್ಜಿಗೆ ತಗೊಂಡು ಬಂದು ಕುಂತು, ಬಹಳ ದೂರಿಂದ ಬಂದಿರಿ ಕಾಣಿಸ್ತದೆ, ತಮಗೆ ಹಸಿವಾಗ್ಯದಂತ ಅನಿಸ್ತದೆ, ನಾವೇ ನಮ್ಮ ಹೊಲದೊಳಗೆ ಬೆಳೆದಿರ್ತಕ್ಕಂಥ ಸ್ವಲ್ಪ ಹಣ್ಣದಾವ, ಸ್ವಲ್ಪ ತಿನ್ರಿ, ನಾವೇ ಮನೆಯೊಳಗೆ ಮಾಡಿರ್ತಕ್ಕಂಥ ಸ್ವಲ್ಪೇ ಸ್ವಲ್ಪ ಮಜ್ಜಿಗೆ ಅದ, ಅದನ್ನು ಸ್ವಲ್ಪ ಕುಡೀರಿ ಅಂತ ತಿಳ್ಕೊಂಡು ಎಲ್ಲವನ್ನು ಕೊಟ್ಟ ಅಂತ ರೈತ, ವಿದೇಶದಿಂದ ಬಂದಿರತಕ್ಕಂಥ ವ್ಯಕ್ತಿ ಎಲ್ಲವನ್ನು ತಿಂದ, ಸ್ವಲ್ಪ ಮ್ಯಾಲ ಮಜ್ಜಿಗೆ ಕುಡ್ದ. ಕುಡಿದ ಬಳಕ ಅಂತಾನಂತ ರೈತನಿಗೆ, ಎಷ್ಟಾಯ್ತ್ರಿ ಇವೆಲ್ಲ ಪದಾರ್ಥಗಳಿಂದ? ವಿಚಾರ ಮಾಡಬೇಕು ನಾವೆಲ್ಲರೂ ಸಹಿತ. ವಿದೇಶಿಯರ ಮನಸ್ಸಿನ ದೃಷ್ಟಿ ಹೆಂಗ, ಆದ್ರ ನಮ್ಮ ದೇಶದೊಳಗ ಬದುಕ್ತಕ್ಕಂಥ ಒಕ್ಕಲಿಗರ ಮನಸ್ಥಿತಿ ಹೆಂಗ? ಅವಾಗ ಆ ವಿದೇಶದ ವ್ಯಕ್ತಿ ಕೇಳ್ತಾನ, ಎಷ್ಟು ಡಾಲರ್ ಆಯ್ತು ಈ ಎಲ್ಲ ಪದಾರ್ಥಗಳಿಂದ? ಆತ ಅಂತಾನ, ಪರಮಾತ್ಮ ಈ ಜಗತ್ತಿನೊಳಗೆ ಹುಟ್ಟಿದ ತಕ್ಷಣ ಏನನ್ನೂ ಕೇಳಿಲ್ಲ. ಒಂದು ಬೀಜ ಬಿತ್ತಿದ್ರೆ 1000 ಬೀಜ ಆಗಿ ನಮ್ಮ ಮನೆಗೆ ಬರ್ತಾವ. ಒಂದೇ ಒಂದು ಬೀಜ ಹಾಕಿದ್ರೆ 1000 ಹಣ್ಣುಗಳು ನಮಗ್ ಕೊಡ್ತಾನ ಭಗವಂತ. ಒಂದು ದಿನ ನಮಗ ಬಿಲ್ ಕೇಳಿಲ್ಲ, ಎಷ್ಟಾಯ್ತು ಅಂತ ನಮ್ಮ ಕಡೆಯಿಂದ ಯಾವುದನ್ನು ಅಪೇಕ್ಷೆ ಪಟ್ಟಿಲ್ಲ. ನಿನಗ ನಾ ಒಂದು 4 ಹಣ್ಣು ಕೊಟ್ಟು ಒಂದು ಲೋಟ ಮಜ್ಜಿಗೆ ಕೊಟ್ಟು ಇದಕ್ಕೆ ದುಡ್ಡು ತಗೊಂಡೆಪ್ಪ ಅಂತ ಕೇಳಿದ್ರ ಪರಮಾತ್ಮ ನನಗೆ ಮೆಚ್ಚಂಗಿಲ್ಲ. ಆಯ್ತು ನೀ ಹಂಗ ತಿಂದು ಹೋಗು ಅಂತ ನಮ್ಮ ದೇಶದೊಳಗಿರ್ತಕ್ಕಂಥ ಒಕ್ಕಲಿಗ ಅವನಿಗೆ ಹಂಗ ಕೊಟ್ಟು ಕಳಿಸ್ತಾನ ಅಂತ ನಮ್ಮ ದೇಶದೊಳಗಿರ್ತಕ್ಕಂಥ ಒಕ್ಕಲಿಗರ ಮನಸ್ಥಿತಿ ಹಂಗದ.
ಅಪ್ಪಗಳು ಅಷ್ಟು ಚೆನ್ನಾಗಿ ಒಕ್ಕಲಿಗಾರನ್ನ ಪ್ರೀತಿ ಮಾಡೋರು, ಬಹಳ ಚೆನ್ನಾಗಿ ಹೇಳೋರು. ವಿಚಾರ ಮಾಡಬೇಕು ನಾವೆಲ್ಲರೂ ಸಹಿತ, ಯಾಕಪ್ಪ ಇವತ್ತು ರೈತರಿಗೆ ಸನ್ಮಾನ ಇಟ್ಕೊಂಡಾರಪ್ಪ ಅಂತ ಕೇಳಿದ್ರ, ಅಪ್ಪಗಳು ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಜಗತ್ತಿನೊಳಗೆ ಅಂತಿದ್ರು, ಯಾರನ್ನ ನೀವು ಸತ್ಕರಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ಜಗತ್ತಕ್ಕ ಅನ್ನ ನೀಡತಕ್ಕಂಥ ರೈತನಿಗೆ ಸತ್ಕಾರ ಮಾಡ್ರಪ್ಪ ಅಂತ ಎಲ್ಲ ಕಡೆಯೂ ಸಹಿತ ಹೇಳ್ತಾ ಇದ್ರು. ಯಾಕಪ್ಪ ಅಂತ ಕೇಳಿದ್ರ, ಯಾವ ಪ್ರಶಸ್ತಿಗಾಗಿಯೂ ಸಹಿತ ಆತ ಉತ್ತೋದು ಬಿತ್ತೋದನ್ನ ಮಾಡ್ತಾ ಇಲ್ಲ. ಯಾಕಪ್ಪ ಅಂತ ಕೇಳಿದ್ರೆ, ಜಗತ್ತಿನ ಜನರಿಗೆಲ್ಲರಿಗೂ ಸಹಿತ ಅನ್ನದಾನ ಮಾಡತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಅನ್ನದಾತ ಆತ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಅತಃಪರಂ ಅನ್ನೇನ ಕ್ಷಣಿಕಾ ತೃಪ್ತಿ. ಎಷ್ಟು ಚೆನ್ನಾಗಿ ಹೇಳ್ತದ ಸುಭಾಷಿತ, ಅನ್ನದಾನಂ ಪರಂ ದಾನಂ. ಅಂತಹ ಅನ್ನದಾನವನ್ನು ಮಾಡತಕ್ಕಂಥ ಶ್ರೇಷ್ಠ ರೈತನಿಗೆ ಗುರುನಮನ ಕಾರ್ಯಕ್ರಮದ ಹಳ್ಳಿಗೊಂದು ಸತ್ಸಂಗ ಕಾರ್ಯಕ್ರಮದ ನಿಮಿತ್ತವಾಗಿ ಆ ಎಲ್ಲ ರೈತರಿಗೆ ಒಂದು ಸತ್ಕಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ಯಾಕಪ್ಪ ಅಂತ ಕೇಳಿದ್ರೆ, ಅಪ್ಪಗಳು ಅತ್ಯಂತ ಪ್ರೀತಿ ಮಾಡತಕ್ಕಂಥ, ಅವ್ರ ಬಗ್ಗೆ ಅತ್ಯಂತ ಕಾಳಜಿ ಉಳ್ತಕ್ಕಂತಹ ವ್ಯಕ್ತಿಗಳು ಜಗತ್ತಿನೊಳಗ ರೈತರಪ್ಪ ಅಂತ ತಿಳ್ಕೊಂಡು ಅವರಿಗೆ ಸತ್ಕರಿಸುವಂಥ ಕಾರ್ಯಕ್ರಮವನ್ನು ಈ ಶಿರನಾಳ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡಿಕೊಂಡು ಇಟ್ಕೊಂಡಿದ್ದೀರಿ. ಅದರ ಜೊತೆ ಜೊತೆ ಒಳಗ ನಾವೆಲ್ಲ ಪರಮ ಪೂಜ್ಯರು ಎದಕ್ಕಾಗಿ ಬಂದೀವಪ್ಪ ಅಂತ ಕೇಳಿದ್ರೆ, ಅಪ್ಪಗಳ ಸಂದೇಶ ನಿಮ್ಮೆಲ್ಲರ ಮನೆ ಮನಗಳಲ್ಲಿಯೂ ಸಹಿತ ಮುಟ್ಟಿಸುವಂಥ ಒಂದು ಸಣ್ಣ ಕೆಲಸವನ್ನ ವಿಜಯಪುರ ಜ್ಞಾನ ಯೋಗಾಶ್ರಮದ ಅಧ್ಯಕ್ಷ ಗುರುಗಳ ಆದಿಯಾಗಿ ಎಲ್ಲ ಗುರುಗಳು ಕೂಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಆ ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪಾ ಅಂತ ಕೇಳಿದ್ರೆ, ಅಪ್ಪಗಳ ಸಂದೇಶ ಪ್ರತಿಯೊಬ್ಬ ನವ ಯುವಕರು, ನವ ಮಕ್ಕಳಿಗೆ, ಮುಂದೆ ಬರ್ತಕ್ಕಂಥ ಎಲ್ಲ ಯುವ ಪೀಳಿಗೆಗೆ ಅದು ದಾರಿದೀಪ ಆಗಬೇಕು ಅಂತ ತಿಳ್ಕೊಂಡು ಹಳ್ಳಿಗೊಂದು ಸತ್ಸಂಗ ಅನ್ನುವಂಥ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ. ಅದರ ನಿಮಿತ್ತವಾಗಿ.